So guys, welcome back with another video and right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ಪ್ರೋಮೋ ಬಂದಿದೆ, ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಮೈಯ ಮುಚ್ಚೋ ಬಟ್ಟೆ ನೋಡಿ ಮಾನವ ಅಳಿಬ್ಯಾಡ್ರಿ.
ಏನು ಲೈನ್ ಗುರು ಸುದೀಪ್ ಅಣ್ಣವ್ರ ಕಡೆಯಿಂದ.
ಮನಸ ತೋರೋ ನಗುವ ನೋಡದೆ ಸುಮ್ಮನೆ ಇರಬ್ಯಾಡ್ರಿ.
ಇದು ಬಿಗ್ ಬಾಸ್ ಮೈರೋ ಇರುವಂಥ ಸ್ಪರ್ಧಿಗಳು ತುಂಬ ಜನ ಅರ್ಥ ಮಾಡ್ಕೋಬೇಕು ಆ್ಯಕ್ಚುಲಿ.
ಕುರಿಯ ಕಾಯೋ ಕುರಿಗಾಹಿ ಕೊಡುತ್ತಾನೋ ಕಂಬಳಿ.
ಸೂಪರ್ ಅಲ್ಲ ಗುರು ಲೈನ್ಗಳು.
ಜಗವ ಕಾಯೋ ರೈತ ಸ್ನೇಹಿ ನೀಡುತ್ತಾನೋ ಅಂಬಲಿ.
ಆ್ಯಕ್ಚುಲಿ ಈ ಲೈನ್ಗಳ ಜೊತೆ ಅದು ಓದ್ತಿರ್ಬೇಕಾದ್ರೆ ಅಲ್ಲಿ ನಮ್ಮ ಹನುಮಂತಣ್ಣನ ರಿಯಾಕ್ಷನ್ಗಳು ನೋಡಿ, ಆ ಮುಖದಲ್ಲಿ ಆ ನಗು ಮಸ್ತ್ ಅನ್ಸುತ್ತೆ, ಮನ್ಸಿಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಗೊತ್ತಾಗ್ತಿದೆ.
ಲೋ ತಮ್ಮ ಹನುಮಂತ, ದಿನವೂ ಜಳಕ ಮಾಡೋ.
ಆ್ಯಕ್ಚುಲಿ ಈ ಮಾತು ಏನಕ್ಕೆ ಹೇಳಿದ್ದಾರೆ ಸುದೀಪ್ ಅಣ್ಣ ಅಂದರೆ, ನಿಮ್ಗೆ ಗೊತ್ತಿದೆ ನಮ್ಮ ಹನುಮಂತಣ್ಣ ಡೈಲಿ ಸ್ನಾನ ಮಾಡಲ್ಲ. ಬಟ್ ನನಗೆ ಆ್ಯಕ್ಚುಲಿ ಹನುಮಂತಣ್ಣನ ವಿಷಯಗಳು, ಹನುಮಂತಣ್ಣ ಕೆಲವು ಮಾತುಗಳನ್ನೆಲ್ಲ ನೋಡಿದಾಗ ಕೇಳಿದಾಗ ನನಗೆ ನಮ್ಮ ಹಳ್ಳಿ ಜೀವನ ತುಂಬ ನೆನಪಾಗುತ್ತೆ. ಆ್ಯಕ್ಚುಲಿ ನಾವುಗಳು ಅಷ್ಟೇ ಮೊದಲು ಚಿಕ್ಕವರಾಗಿದ್ದಾಗ ಡೈಲಿ ಸ್ನಾನ ಮಾಡ್ತಿರ್ಲಿಲ್ಲ, ವಾರಕ್ಕೆ ಒಂದ್ಸಲ, ಅದು ಕೂಡ ಶನಿವಾರ. ಇವಾಗಲೂ ನಮ್ಮ ತಾತ ಇದ್ದಾರೆ ಒಬ್ಬರು. ಸೊ ನಮ್ಮ ತಾತ ಹೆಂಗೆ ಅಂದರೆ ತೊಂಬತ್ತು ವರ್ಷ ಆಗಿದೆ ಹತ್ತತ್ರ. ಇವಾಗಲೂ ಅಷ್ಟೇ ಶನಿವಾರ ಮಾತ್ರ, ಯಾವುದೇ ಹಬ್ಬ ಹಬ್ಬ ಅದೆಲ್ಲ ಮುಗೀತು, ಅದೇನೂ ಇಲ್ಲ, ಸ್ನಾನ ಮಾಡಲ್ಲ. ಶನಿವಾರ ಬಂತು ಅಂದರೆ ಮಾತ್ರ ಸ್ನಾನ. ಸೊ ಆ ರೀತಿ ಕಾನ್ಸೆಪ್ಟ್ ಅವ್ರದ್ದೆಲ್ಲ. ಇವತ್ತು ಕೂಡ ಕೂದಲು ಅಷ್ಟೇ ಚೆನ್ನಾಗಿದೆ, ಆರೋಗ್ಯವಾಗಿ ಅಷ್ಟೇ ಚೆನ್ನಾಗಿದ್ದಾರೆ. ಇವಾಗ ಡೈಲಿ ಸ್ನಾನ ಸ್ನಾನ ಅಂದ್ಕೊಂಡೆ ಎಲ್ಲ ಕೂದಲು ಉದುರುವಂಥದ್ದು, ಸ್ಕಿನ್ ಪ್ರಾಬ್ಲಮ್ ಅದು ಇದು ಅನ್ನೋದೆಲ್ಲ ಆಗ್ತದೆ. ವಿಚಿತ್ರ ಗುರು ಸೀರಿಯಸ್ಲಿ.
ದಿನವೂ ಪದವ ಕಟ್ಟಿ ಹೊಸ ಹಾಡ ಹಾಡು.
ಬಟ್ ಪ್ರತಿದಿನ ನನಗೆ ಪ್ರತಿ ಎಪಿಸೋಡಲ್ಲೂ ಕೂಡ ನಂಗೆ ಇಷ್ಟ ಆಗೋದು ಹನುಮಂತಣ್ಣ ಹಾಡುಗಳನ್ನ ಆಡ್ತಾರೆ. ಅದ್ರೂ ಕೂಡ ಸಿಚುವೇಶನ್ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಡೈವರ್ಟ್ ಮಾಡೋಕ್ಕೋಸ್ಕರ ಒಂದು ಸಾಂಗ್ ಆಡ್ತಾರೆ, ಮತ್ತು ಅವ್ರಿಗೆ ಇಷ್ಟ ಆಯ್ತು ಅನ್ನೋ ಸಾಂಗ್ ಆಡ್ತಾರೆ, ಜೊತೆಗೆ ಕೆಲವರು ಎಂಟರ್ಟೈನ್ ಮಾಡಬೇಕು ಅಂತ ಸಾಂಗ್ ಆಡ್ತಾರೆ. ಅದನ್ನು ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಸಜೆಷನ್ ಸುದೀಪ್ ಅಣ್ಣನ ಕಡೆಯಿಂದ ಕೂಡ, ಇನ್ನೂ ಜಾಸ್ತಿ ಮಾಡಲಿ ಅಂತ
ನಿಮ್ಮ ಪಾಕ್ಷ.
ಸುದೀಪ್ ಅಣ್ಣನ ಕಡೆಯಿಂದ ಬಂದಿರೋಂಥ ಲೆಟ್ರ್ ಅದು. ವಾವ್, ಸೀರಿಯಸ್ಲಿ ಖುಷಿ ಆಯಿತು ಗುರು, ಸೂಪರ್ ಅಲ್ಲ.
Thank you.
Actually ಇವಾಗ ಸುದೀಪ್ ಅಣ್ಣನ ಕಡೆಯಿಂದ ಗಿಫ್ಟ್ ಬಂದಿದೆ, ಅದು ಕೂಡ ಹನುಮಂತ ಅಣ್ಣಂಗೆ ಬಟ್ಟೆಗಳು ಕಂಪ್ಲೀಟ್ ಎಲ್ಲನೂ ಕೂಡ ಕೊಟ್ಟು ಕಳಿಸಿದ್ದಾರೆ. ಇನ್ಫ್ಯಾಕ್ಟ್ ಪುಣ್ಯ ಮಾಡಿದರು ಎಲ್ಲರೂ ನಮ್ಮ ಬಿಗ್ ಬಾಸ್ ಮೈರುವಂಥವ್ರು ಎಲ್ಲರೂ ಕೂಡ. ಯಾಕಂದರೆ ನಮ್ಮ ಸುದೀಪ್ ಅಣ್ಣ ಹೋಸ್ಟ್ ಆಗಿರೋದು ಪುಣ್ಯ ಅಂತ ಅನ್ಸುತ್ತೆ. ನಾವು ಬೇರೆ ಸೀಸನ್ಗಳು ಸಾರಿ ಬೇರೆ ಲ್ಯಾಂಗ್ವೇಜಲ್ಲಿ ಕೂಡ ನೋಡಿದ್ದೀವಿ, ಬಟ್ಟೆ ಕೇಳಿದ್ರೆ ಅಥವಾ ಒಂದು ಏನೋ ಕೇಳಿದ್ರೆ ಅವ್ರ ರಿಯಾಕ್ಷನ್ ಕೂಡ ಎಲ್ಲ ಸುಮಾರು ಜನ ಟ್ರೋಲ್ ಮಾಡ್ತಾಯಿದ್ರು. ಸುದೀಪ್ ಅಣ್ಣ ಸುದೀಪ್ ಅಣ್ಣನೇ ಗುರು, ಖುಷಿ ಆಗುತ್ತೆ ತುಂಬ.
ಹಾ.
ನೈಸ್.
ನನಗ ಇದನ್ನ ನಂಬಕ್ಕಾಗವಲ್ದು ಅಷ್ಟು
ಆ್ಯಕ್ಚುಲಿ ಆ ಇನ್ನೊಂದು ಸೆನ್ಸ್ ನೋಡ್ರೆ ತುಂಬ ಇಷ್ಟ ಆಗುತ್ತೆ ಗುರು. ಹನುಮಂತಣ್ಣ ಮನಸ್ಸಿಂದ ಒಳ್ಳೆ ವ್ಯಕ್ತಿ, ಜೊತೆಗೆ ಆ ಮುಗ್ಧತೆ ಅನ್ನೋದು ಕೂಡ ಇದೆ. ಆ್ಯಂಡ್ ಇನ್ನೊಬ್ಬರನ್ನ ಹಾಳು ಮಾಡಬೇಕು ಅನ್ನೋದು ಯೋಚನೆ ಮಾಡೋವಲ್ವಲ್ಲ ಮನುಷ್ಯ, ಅಲ್ಲೇ ಗೆದ್ಬಿಡ್ತಾರೆ ಗುರು.
ಖುಷಿ ಆಗತ್ತೆ. Thank
ಆ ರಿಯಾಕ್ಷನ್ ಮಸ್ತ್.
you sir, ಧನ್ಯವಾದಗಳು.
ಆ್ಯಕ್ಚುಲಿ ಪರದಾಡ್ತಿದ್ದ ನಮ್ಮ ಹನುಮಂತಣ್ಣ ಅಂದರೆ ಸುಮ್ಮನೆ ತಮಾಷೆಗೆ ಇವ್ರ ಜೊತೆ ಯಾರು ನಮ್ಮ ಗೋಲ್ಡ್ ಸುರೇಶ್ ಅವ್ರು ಚಡ್ಡಿ ಕೇಳ್ತಿದ್ದಂಥದ್ದು ಫನ್ ಮಾಡ್ಕೊಂಡಿದ್ದೇ ಇದ್ರು. ಸೊ ಇವಾಗ ಜಡ್ ಡಜನ್ ಡಜನೇ ಬಂದಿದೆ, ಎಂಜಾಯ್.
ಮಾವ.
ಮೂರು ಸಾವಿರ.
ಹೌದು, ಅದೇ ಬ್ರ್ಯಾಂಡು. ಓಪನ್ ಮಾಡು ಚಿನ್ನ.
ಎಲ್ಲ ರಿಯಾಕ್ಷನ್ ಚೆನ್ನಾಗಿದೆ, ಕ್ರೇಜಿ ಗುರು.
ಎಲ್ಲ ಕಂಪ್ನಿದು ಇದೆ.
ಸೊ ಒಟ್ಟಿನಲ್ಲಿ ಹನುಮಂತಣ್ಣ ಫುಲ್ ಖುಷಿ ಇವತ್ತು. ಜೊತೆಗೆ ಮೇಯ್ನ್ ಆಗಿ ನಮ್ಮ ಹನುಮಂತಣ್ಣಂಗೆ ಸುದೀಪಣ್ಣ ಕಳ್ಸ್ಕೊಟ್ಟಿದ್ದಕ್ಕೂ ಕೂಡ ನಮಗೂ ಕೂಡ ತುಂಬ ಖುಷಿ ಆಯಿತು. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್? ಎಲ್ಲ ಪುಣ್ಯ ಮಾಡಿದ್ವಿ ಆ್ಯಕ್ಚುಲಿ ಸುದೀಪಣ್ಣ ಅಂತ ಹೋಸ್ಟ್ ಪಡೆಯೋದಕ್ಕೆ. ನೋಡೋಣ ಮುಂದಿನ ಸೀಸನ್ ಏನು ಮಾಡ್ತಾನೆ ಕತೆ ಅಂತ. ಆ್ಯಂಡ್ ಇಲ್ಲಿ ನಮ್ಮ ಹನುಮಂತಣ್ಣ ತುಂಬ ಖುಷಿಯಾಗಿದ್ದಾರೆ, ಅದು ನೋಡೋಕೆ ತುಂಬ ಖುಷಿ ಆಗ್ತದೆ. ಅದ್ರ ಜೊತೆಗೆ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಹಿಂಗೆ ಇರಲಿಯಪ್ಪ ಯಾವಾಗಲೂ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.